Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ದೇಹಕ್ಕೆ ತುಂಬಾನೇ ತಂಪಾದ ಹೆಸರುಬೇಳೆ ಪಾಯಸನ ತಗೊಂಡ್ ಬಂದಿದ್ದೀನಿ. ಹೆಸರುಬೇಳೆ ಪಾಯಸನ ಪರ್ಫೆಕ್ಟ್ ಆಗಿ ಹಾಗೆ ತುಂಬಾನೇ ಟೇಸ್ಟಿಯಾಗಿ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನಾನು 1 ಕಪ್ಪಷ್ಟು ಹೆಸರುಬೇಳೆನ ತಗೊಂಡಿದ್ದೀನಿ. ಇದನ್ನ ಒಂದು ಪ್ಯಾನ್ಗೆ ಹಾಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಅಂದ್ರೆ ಬಣ್ಣ ಬದಲಾಯಿಸೋಷ್ಟು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಲೈಟಾಗಿ ಒಂದು ಘಮ ಬರೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ನಾನು ಇದನ್ನ ಆರಿದ್ದಾದ್ಮೇಲೆ ಸ್ವಲ್ಪ ನೀರು ಹಾಕೊಂಡು ತೊಳ್ಕೊಳ್ತಾ ಇದ್ದೀನಿ. ಈಗ ಇದನ್ನ ನಾನು ಕುಕ್ಕರ್ಗೆ ಹಾಕೊಂಡು ಒಂದ್ 2 ವಿಷಿಲು ಕೂಗಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು 1 ಕಪ್ ಹೆಸರು ಬೇಳೆಗೆ 2 ಕಪ್ಪಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ತುಪ್ಪ ಹಾಕೊಂಡು ಇದನ್ನ ಕರೆಕ್ಟಾಗಿ 2 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನ ತುರಿ ಹಾಕೊಂಡಿದ್ದೀನಿ ಫ್ರೆಶ್. ಹಾಗೆ ಒಂದ್ 3 ಏಲಕ್ಕಿನ ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ಒಂದು ಅರ್ಧ ಕಪ್ ನೀರ್ ಹಾಕೊಂಡು ತುಂಬಾನೇ ಸ್ಮೂತ್ ಗ್ರೈಂಡ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ 1 ಕಪ್ ಹೆಸರು ಬೇಳೆಗೆ 1.25 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೊಂಡು ಸ್ವಲ್ಪ ಬೆಲ್ಲ ಕರ್ಗೋ ತನಕ ಕುಡಿಸ್ಕೊಳ್ಬೇಕಾಗತ್ತೆ. ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೆಲ್ಲ ಸ್ವಲ್ಪ ಕರ್ಗಿದ್ರೆ ಸಾಕಾಗತ್ತೆ. ಏಕೆಂದ್ರೆ ಇದ್ರಲ್ಲಿ ಏನೇ ಕಸ ಕಡ್ಡಿ ಇತ್ತು ಅಂದ್ರೂ ಅದನ್ನ ನಾವು ಶೋಧಿಸ್ಕೊಳ್ಬೋದು. ಬೆಲ್ಲ ಇವಾಗ ಕರ್ಗಿದೆ. ಇವಾಗ ಕುಕ್ಕರ್ 2 ವಿಷಿಲ್ ಆದ್ಮೇಲೆ ಕೂಲ್ ಆಗಿದೆ. ಈಗ ಹೆಸರುಬೇಳೆ ಯಾವ ತರ ಬೆಂದಿದೆ ನೋಡೋಣ ಬನ್ನಿ. ನೋಡಿ, ಹೆಸರುಬೇಳೆ ಪರ್ಫೆಕ್ಟ್ ಆಗಿ ಬೆಂದಿದೆ. ಬೇಳೆ ಬೇಳೆ ಆಗು ಇದೆ, ಹಾಗೆ ತುಂಬಾನೇ ಸ್ಮೂತ್ ಆಗು ಬೆಂದಿದೆ. ಈಗ ನಾನೊಂದು ಪ್ಯಾನ್ಗೆ ಬೆಲ್ಲದ ನೀರನ್ನ ಶೋಧಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಹೆಸರುಬೇಳೆ ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹೆಸರುಬೇಳೆನ ಲೈಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಬೆಲ್ಲ ಬೇಳೆ ಎರಡೂ ಕೂಡೋ ತರ ಇದನ್ನ ಈ ತರ ತಿರುಗಿಸ್ಕೊಳ್ತಾ ಇರೋಣ. ಒಂದ್ 5 ನಿಮಿಷ ಕುದ್ದಿದ್ದಾದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರತ್ತೆ. ಇದಕ್ಕೆ ನಾವು ಬೇರೆ ಯಾವ್ದು ನೀರ್ ಸೇರಿಸ್ಕೊಂಡಿಲ್ಲ, ಇನ್ನ ಬೆಲ್ಲದ ನೀರೇನೆ ಬೇಳೆ ಜೊತೆ ಸಾಕಾಗ್ತಿದೆ. ಇದು ಕಂಪ್ಲೀಟ್ ಆಗಿ ಕುದ್ದಿದ್ದಾದ್ಮೇಲೆ ಕಾಯಿ ಹಾಲನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದ್ 3 ನಿಮಿಷ ಇದನ್ನ ಹಾಗೆ ಕುದಿಸ್ಕೊಳ್ಳೋಣ. ಈ ಪಾಯಸ ಒಂದ್ ಹದಕ್ ಬಂದಿದೆ. ಈಗ ಇದಕ್ಕೆ ನಾನು ತುಪ್ಪ ದ್ರಾಕ್ಷಿ ಗೋಡಂಬಿದು ಒಗ್ಗರಣೆ ಕೊಡ್ತಿದ್ದೀನಿ. ಒಂದು 3 ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕಾದಿದ್ದಾದ್ಮೇಲೆ ಕೊಬ್ಬರಿ ಹಾಗೆ ದ್ರಾಕ್ಷಿನ ತಗೊಂಡಿದ್ದೀನಿ. ಮೊದಲಿಗೆ ಗೋಡಂಬಿ ಹಾಕೊಂಡು ಸ್ವಲ್ಪ ಲೈಟ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಒಂದು ಅರ್ಧ ಕಲರ್ ಚೇಂಜ್ ಆಗಿದೆ ಅನ್ನೋಷ್ಟ್ರಲ್ಲೇ ಕೊಬ್ಬರಿನೂ ಹಾಕೊಳ್ತಾ ಇದ್ದೀನಿ. ಕೊಬ್ಬರಿ ತುರ್ದು ಬೇಕಾದ್ರೂ ಹಾಕೊಳ್ಬೋದು, ಬಟ್ ಈ ಥರ ತುಪ್ಪದಲ್ಲಿ ಹುರಿದು ಹಾಕೊಂಡ್ರೆ ತುಂಬಾನೇ ಒಳ್ಳೆ ಟೇಸ್ಟ್ ಸಿಗತ್ತೆ. ಇದೆರಡು ಸ್ವಲ್ಪ ಫ್ರೈ ಆಗಿದ್ದಾದ್ಮೇಲೆ ಸ್ಟವ್ ಆಫ್ ಮಾಡ್ಕೊಂಡು ಆದ್ಮೇಲೆ ದ್ರಾಕ್ಷಿನ ಹಾಕೊಳ್ಬೇಕಾಗತ್ತೆ, ಇಲ್ಲಾಂದ್ರೆ ದ್ರಾಕ್ಷಿ ಬೇಗನೆ ಕಲರ್ ಚೇಂಜ್ ಆಗ್ಬಿಡತ್ತೆ. ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯ್ತು. ಈಗ ಇದನ್ನ ಪಾಯಸಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬಾನೇ ಹೆಲ್ದಿ ಹಾಗೆ ತುಂಬಾನೇ ಟೇಸ್ಟಿ ಹೆಸರುಬೇಳೆ ಪಾಯಸನ ಪರ್ಫೆಕ್ಟಾಗಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡಿದೀವಿ. ಎಲ್ಲರೂ ಖಂಡಿತ ಒಂದ್ಸತಿ ಟ್ರೈ ಮಾಡಿ, ಎಲ್ರಿಗೂ ಖಂಡಿತ ಇಷ್ಟ ಆಗತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.